ಎಂಟನೇ ವಯಸ್ಸಿನಲ್ಲೇ ಸ್ಟೌವ್ ಸ್ಫೋಟದಿಂದ ಶೇಕಡ ಐವತ್ತರಷ್ಟು ದೇಹ ಸುಟ್ಟುಕೊಂಡಿದ್ದವರು ವೆಲ್ಲೂರಿನ ಡಾಕ್ಟರ್ prema dhanraj. ಬಳಿಕ ಹದಿನಾಲ್ಕಕ್ಕೂ ಹೆಚ್ಚಿನ ಶಸ್ತ್ರಚಿಕಿತ್ಸೆಗೆ ಒಳಗಾದ ಪ್ರೇಮಾ ಅವರು ಮುಂದೆ ಅದೇ ಆಸ್ಪತ್ರೆಯಲ್ಲಿ ಪ್ಲಾಸ್ಟಿಕ್ ಸರ್ಜನ್ ಆದ ಅಪರೂಪದ ಸಾಧಕಿ. ಬೆಂಗಳೂರಿನಲ್ಲಿ ಅಗ್ನಿರಕ್ಷಾ ಎಂಬ ಎನ್ಜಿಒ ಸ್ಥಾಪಿಸಿ ಈ ಮೂಲಕ ಸುಟ್ಟ ಗಾಯಗಳ ಸಂತ್ರಸ್ತರಿಗೆ ಮರುಜೀವ, ಮರುರೂಪ ನೀಡುವ ಕೆಲಸ ಮಾಡಿದ ಹೆಗ್ಗಳಿಕೆ ಇವರದ್ದು. ಅಗ್ನಿ ದುರಂತದಿಂದ ನಲುಗಿದ ಇಪ್ಪತ್ತೈದು ಸಾವಿರ ಸಂತ್ರಸ್ತರಿಗೆ ಉಚಿತ ಚಿಕಿತ್ಸೆ ನೀಡಿದ್ದಾರೆ. ಶಸ್ತ್ರಕ್ರಿಯೆಯ ಆಚೆಗೂ ವಿಸ್ತರಿಸಿದ ಅವರ ಸಮಾಜ ಸೇವೆ ಸುಟ್ಟಗಾಯಗಳ ತಡೆಗಟ್ಟುವಿಕೆ, ಅರಿವು ಮತ್ತು ನೀತಿ ಸುಧಾರಣೆಗಳತ್ತಲೂ ವ್ಯಾಪಿಸಿದೆ. ಜಾಗತಿಕ ಮಾನವೀಯ ಪ್ರಯತ್ನಗಳ ಭಾಗವಾಗಿ ಇಥಿಯೋಪಿಯಾದಲ್ಲೂ ಶಸ್ತ್ರಚಿಕಿತ್ಸಾ ಘಟಕ ತೆರೆದಿದ್ದಲ್ಲದೆ ಕೀನ್ಯಾ, ತಾಂಜಾನಿಯಾ, ನಾರ್ವೆ ರಾಷ್ಟ್ರಗಳಲ್ಲೂ ಚಿಕಿತ್ಸಾ ಸೇವೆ ನೀಡಿದ್ದಾರೆ. ಇಂತಹ ಅಪೂರ್ವ ಸಮಾಜ ಸೇವಕಿ ಈ ಬಾರಿಯ ಪದ್ಮಶ್ರೀ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ.